ಬಂಧುಗಳೇ ನಮಸ್ಕಾರ, Sihijeeviya Payana ಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಅಂಡಮಾನ್ನ north bay island ನೋಡ್ತಾ ಅಲ್ಲಿನ ವಿಶೇಷ ತಿಳ್ಕೊಳ್ತಾ ಹೋಗೋಣ ಬನ್ನಿ ಬಂಧುಗಳೇ. ಇದೇನಿದು ನಾರ್ತ್ ಬೇ ತೋರಿಸ್ತೀವಿ ಅಂತಕ್ಕಂಥ Sihijeevi ಅವರು ಯಾವುದು 20 ರೂಪಾಯಿ ನೋಟ್ ತೋರಿಸ್ತಾರಂತ ನಿಮಗೆ ಆಶ್ಚರ್ಯ ಆಗ್ತಿದೆಯಾ? ಅಲ್ಲೇ ಇದೆ ಮಾಹಿತಿ, ಬನ್ನಿ ನೋಡೋಣ. ಬಂಧುಗಳೇ, ಈ 20 ರೂಪಾಯಿ ನೋಟ್ನಲ್ಲಿರ್ತಕ್ಕಂಥ ಚಿತ್ರ ಕಾಣಿಸ್ತಿದೆಯಲ್ಲ, ಈ ಚಿತ್ರವೇ north bay island ಅಂತಹ ಪ್ರಮುಖವಾದ ಒಂದು ಸ್ಥಳವನ್ನು ನಾವಿವತ್ತು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. That is North Bay Island. ನೋಡಿ ಬಂಧುಗಳೇ, ನಾವು ಈಗ ನಾರ್ತ್ ಬೇ ಐಲ್ಯಾಂಡ್ಗೆ ಹೋಗ್ಬೇಕಂದ್ರೆ ಮೊದಲು ನಾವು ಈಗಾಗಲೇ ನಿಮಗೆ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್ ಅಥವಾ ರಾಸ್ ಐಲ್ಯಾಂಡ್ ತೋರಿಸಿದ್ದೇವೆ. ಅಲ್ಲಿಂದ ಪುನಃ ನಾವು ಅದೇ ಮಹೇಶ್ವರಿ ಬೋಟಲ್ಲಿ ಹತ್ಬಿಟ್ಟು ಈ ನಾರ್ತ್ ಬೇ ಐಲ್ಯಾಂಡ್ಗೆ ಹೋಗ್ತಾ ಇದ್ದೇವೆ. ಈ ನಾರ್ತ್ ಬೇ ಐಲ್ಯಾಂಡ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಅಲ್ಲಿನ ಮಾಹಿತಿಗಳನ್ನು ನೋಡಿ. ನಮ್ಮ ಹಿನ್ನೆಲೆ ಕಾಣಿಸ್ತಕ್ಕಂಥದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್. ಈಗ ನಾವು ಇಲ್ಲಿಂದ ಒಂದು 10 ನಿಮಿಷ ಜರ್ನಿ ಮಾಡಿದರೆ ನಮಗೆ ಸಿಗ್ತಕ್ಕಂಥದ್ದು north bay island. ಬಂಧುಗಳೇ, ನಾವು ನಾರ್ತ್ ಬೇ ಐಲ್ಯಾಂಡ್ಗೆ ಹೋಗುವಾಗ ನಮಗೆ ಬಹಳಷ್ಟು ಅಂಡಮಾನ್ ಬಗ್ಗೆ ಮತ್ತು ಈ ನಾರ್ತ್ bay island ಬಗ್ಗೆ ಕೆಲವು ಮಾಹಿತಿಗಳನ್ನು ನಮ್ಮ ಗೈಡ್ ನೀಡ್ತಾ ಹೋದರು. ನಮ್ಮೆಲ್ಲ ಸ್ನೇಹಿತರು ಪ್ರತಿಯೊಬ್ಬರು ಲೈಫ್ ಜಾಕೆಟ್ ಹಾಕ್ಕೊಂಡು ಆ ಸೀಟ್ ಮೇಲೆ ಕೂತಿದ್ರು. ನಾನು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ಈ ಪ್ರಾಕೃತಿಕ ಸೌಂದರ್ಯವನ್ನು ಚಿತ್ರೀಕರಣ ಮಾಡೋದಕ್ಕೆ ಹೊರಗಡೆ ಬಂದೆ. ನನ್ನ ಹಿನ್ನೆಲೆಯಲ್ಲಿ ಕೆಲವು ದ್ವೀಪಗಳು ಕಾಣಿಸ್ತಿದೆ ನೋಡಿ. ಹಾಗೆ ಆ ಜಲರಾಶಿಯನ್ನು ನೋಡ್ಬೋದು ನೀವು. ನೋಡ್ತಾ ನೋಡ್ತಾ ಮುಂದೆ ಸಾಗ್ತಾ ಇದ್ದೇವೆ. ನಮಗೆ ಒಂದು ಆಸೆ ಹುಟ್ಟಿಸಿದ್ರು ನಮ್ಮ ಗೈಡು, ನೀವು ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಆಡ್ಬೋದು, ಸ್ನಾರ್ಕ್ಲಿಂಗ್ ಮಾಡ್ಬೋದು, ಸೀ ವಾಕ್ ಮಾಡ್ಬೋದು, ಹಾಗೂ ಸ್ಕೂಬಾ ಡೈವಿಂಗ್ ಮಾಡ್ಬೋದು, ಇನ್ನು ಬಹಳಷ್ಟು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇದೆ, ನೀವು ಅಲ್ಲಿ ಮಾಡಿ ಅಂತ ಹೇಳಿದರು. ನಾವು ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದೇವೆ. ಅದರ ಹಿನ್ನೆಲೆಯಲ್ಲಿ ಈಗ ಮುಂದೆ ಪಯಣ ಮಾಡ್ತಾ ಇದ್ದೇವೆ. ನೋಡಿ, ಇನ್ನು ಸ್ವಲ್ಪ ಹಿಂದೆ ನೋಡಿದರೆ ಹಸಿರಾದ ಒಂದು ದ್ವೀಪಗಳು, ಅದರ ಮೇಲೆ ಮೋಡಗಳು. ಇನ್ನು ನೋಡಿ ಅಲ್ಲಿ ಸ್ವಲ್ಪ ಇನ್ನೊಂದು ನನ್ನ ಬಲಗಡೆಯಲ್ಲಿ ಈಗ ನೋಡಿ ಹಸಿರಾದ ಅಲ್ಲಿ ಬಿಳಿಯಾದ ಮೋಡಗಳು, ನೀಲಿಯಾದ ಬಾನು. ಹಾಗೆ ನನ್ನ ಈ ಹಿನ್ನೆಲೆಯಲ್ಲಿ ಒಂದು ಭಾರತೀಯ ಸೇನೆಯ, ಹೆಮ್ಮೆಯ ಭಾರತೀಯ ಸೇನೆಯ ನೌಕಾಪಡೆಯ ಒಂದು ದೊಡ್ಡ INS ಅಂತಕ್ಕಂಥದ್ದು ಹಡಗು ನಮ್ಮ ಈ ಕಾವಲು ರಕ್ಷಣೆ ಕಾಯ್ತಾ ಇದೆ. ಯಾಕಂದರೆ ಈ ಅಂಡಮಾನ್ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ನಮ್ಮೆಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಅದು ಮಾಡ್ತಾ ಇದೆ. ಬಂಧುಗಳೇ, ನನ್ನ ಅಂಡಮಾನ್ ಟ್ರಿಪ್ನ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಘಟನೆ ಅಂದರೆ ಅದು ಸೀ ವಾಕ್ ಮಾಡಿದ್ದು. ನೋಡಿ, ಸೀ ವಾಕ್ ಸಮುದ್ರದ ನೀರಿನಲ್ಲಿ ಆಳವಾದ ಒಂದು 30 ಅಡಿಗಳಷ್ಟು ಆಳದಲ್ಲಿ ನಾನು ಕೆಳಗಡೆ ಹೋಗಿ ಸೀ ವಾಕ್ ಮಾಡಿದೆ. ನನ್ನೊಂದಿಗೆ ನನ್ನ ಸಹಾಯಕ್ಕಾಗಿ ಒಬ್ಬ ತಜ್ಞರು, ಮುಳುಗು ತಜ್ಞರಿದ್ದಾರೆ. ಈ ಎಲ್ಲ ಇದನ್ನು ಅವರು ಚಿತ್ರೀಕರಣವನ್ನು ಸಮೇತ ಮಾಡ್ತಾಯಿದ್ದಾರೆ. ನಾವು ಯಾವ ರೀತಿ ಒಳಗಡೆ ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು 15 ನಿಮಿಷದ ಟ್ರೈನಿಂಗ್ ಕೊಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಹವಳದ ನಾವು ಮುಟ್ಟಿ ಅದನ್ನು ಸ್ಪರ್ಶ ಮಾಡ್ತಾಯಿದ್ದೇವೆ. ನೋಡಿ, ನಮಗೆ ಅವ್ರು ಹೇಳ್ತಾಯಿದ್ರು ಯಾವ ರೀತಿ ನಾವು ಮಾಡಬೇಕಂತ. ನೋಡಿ ನೋಡಿ, ಇದು ಹವಳ. ಅಂಡಮಾನ್ನ ಒಂದು ಆಕರ್ಷಣೆ ಅಂದರೆ ಹವಳ. ಮುಟ್ಟಿದ ತಕ್ಷಣ ಏನೋ ಒಂಥರ ಮೈ ಪುಳಕಾಗುತ್ತೆ. ನಮ್ಮ ಅಕ್ಕಪಕ್ಕ ಬಣ್ಣ ಬಣ್ಣದ ಮೀನುಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದು ಸಂಚಾರ ಮಾಡ್ತಿದ್ದಾವೆ. ನಿಜವಾಗ್ಲೂ ನನ್ನ ಜೀವನ ಸಾರ್ಥಕವಾಯಿತು ಅಂದ್ಕೊಂಡೆ. ಯಾಕಂದರೆ ಈ ಟ್ರಿಪ್ನಲ್ಲಿ ನಾನು ಆಕಾಶದಲ್ಲಿ ಮೀನಿನಂತೆ ಹಾರಾಟ ಮಾಡಿದ್ದೆ. ಈಗ ನೀರಿನ ಒಳಗಡೆ ಕಲರ್ ಕಲರ್ ಮೀನುಗಳೊಂದಿಗೆ ನಾನು ತೇಲ್ತಾ ಇದ್ದೆ. ನಿಜವಾಗ್ಲೂ ಇದು ಒಂದು ಅವಿಸ್ಮರಣೀಯ ಘಟನೆ. ಇದನ್ನು ನಾವು ಮಾಡಬೇಕು ಅಂದರೆ ಇದನ್ನು ಸೀವಾಕ್ ಅಂತ ಕರಿತೀವಿ. 2500 ರೂಪಾಯಿಗಳ ಒಂದು ಹಣವನ್ನು ಕೊಟ್ಟು ಇದಕ್ಕೆ ಟ್ರೈನಿಂಗ್ ತೊಗೊಂಡು ನಾವು ಸೀವಾಕ್ ಮಾಡಬೇಕು. ಸೀವಾಕ್ ಮಾಡೋದಕ್ಕೆ ಹೃದ್ರೋಗಿಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಅವಕಾಶ ಇಲ್ಲ. 60 ವರ್ಷದ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಅವಕಾಶ ಇಲ್ಲ. ನೀವು ಏನಾದರೂ ಇಂತಹ ಅನುಭವವನ್ನು ಪಡಿಬೇಕು ಅಂತೇಳಿದರೆ ಒಂದು 60 ವರ್ಷದ ಒಳಗಡೆನೆ ಇಂತಹ ಒಂದು ಅಮೂಲ್ಯವಾದ ಅನುಭವಗಳನ್ನು ಪಡೀರಿ. ಸೀವಾಕ್ ಮಾಡಿ ನೀವು ಸಮೇತ ಮೀನಿನಂತೆ ಸಮುದ್ರದಲ್ಲಿ ತೇಲಬಹುದು ಬಂಧುಗಳೇ. ನೋಡಿ, ಎಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಅನುಭವ. ನನಗಂತೂ ಬಹಳ ಖುಷಿ ಕೊಟ್ಟಿರ್ತಕ್ಕಂಥ ಈ ಒಂದು ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಬಹಳ ಸಂತೋಷ ಆಗ್ತಿದೆ ಬಂಧುಗಳೇ. ನೋಡಿ ನೋಡಿ, ಎಷ್ಟು ಚೆನ್ನಾಗಿ ನಮ್ಮ ಅಕ್ಕಪಕ್ಕ ಮೀನುಗಳೆಲ್ಲ ಬರ್ತಾ ಇದೆ ಅಲ್ವಾ? ನೋಡಿ, ಅಂಡಮಾನ್ನ ಈ ನಾರ್ತ್ ಬೇ ಐಲ್ಯಾಂಡ್ನ ಇಂಥ ಸುಂದರ ಅನುಭವದೊಂದಿಗೆ ನನಗೆ ಬಹಳ ಖುಷಿಯಿಂದ ನಾನು ಮತ್ತೊಂದು ಐಲ್ಯಾಂಡ್ ಹೋಗ್ತಾ ಇದ್ದೇನೆ. ಮತ್ತೊಂದು ಐಲ್ಯಾಂಡ್ ತೋರಿಸ್ತೇನೆ. ವಾಚ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಧನ್ಯವಾದಗಳು.